ನನಗಿವತ್ತು ಎಸ್ ಐ ಟಿ ಇಂದ ಕಾಲ್ ಬಂದಿತ್ತು. ನಂಬಕ್ಕೆ ಆಗೋದಿಲ್ಲ, ಎಸ್ ಐ ಟಿ ಅವ್ರನ್ನ ನಂಬಕ್ಕೆ ಆಗೋದಿಲ್ಲ. ವಿಶ್ವ ವಿಶ್ವ ಎಂ ಎಲ್ ಎ ವಿಶ್ವ, giliyar giliyar Vasantha giliyar. ಇವತ್ತು ವಿಠಲ್ ಗೌಡನ ಎಸ್ ಐ ಟಿ ಅವ್ರು ಕರ್ಕೊಂಡು ಹೋಗಿಲ್ಲ. ಯಲಹಂಕದ ನೂರಾರು ಕೋಟಿ ಬೆಲೆ ಬಾಳೋ ಸರ್ಕಾರಿ ಜಮೀನ, ನೋಟಿಫಿಕೇಶನ್ ಆಗಿರೋ ಜಮೀನ ಸುರೇಂದ್ರ ತಗೊಳ್ತಾನೆ, ಅದನ್ನ ಡಿನೋಟಿಫೈ ಮಾಡಿಕೊಡದೆ ಯಡಿಯೂರಪ್ಪ. ನಾವು ಬಾಯಲ್ಲೇ ಮಾತಾಡ್ತಾ ಇಲ್ಲ, ಎಲ್ಲ ಕಂಪ್ಲೇಂಟ್ ಗಳನ್ನ ಹಾಕಿ ನಮ್ಮ ಆಫೀಸಿಂದ ಚೆನ್ನಾಗಿ ಅರ್ದು ಲಾಕ್ ಮಾಡಿ ಇಟ್ಕೊಂಡಿದೀವಿ. ನಿನ್ನೆವರೆಗೂ ಏಳು ಎಂಟು ಅಸ್ಥಿ ಪಂಜರ ಸಿಕ್ಕಿದೆ. ವಿಠಲ್ ಗೌಡನ ಕರ್ಕೊಂಡು ಹೋಗಿದ್ರು. ಇವತ್ತು ವಿಠಲ್ ಗೌಡನ ಎಸ್ ಐ ಟಿ ಅವ್ರು ಕರ್ಕೊಂಡು ಹೋಗಿಲ್ಲ. ಯಾಕೆ ಅಂತಂದ್ರೆ ವಿಠಲ್ ಗೌಡ ಬಂದು ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಹೇಳ್ಬಿಡ್ತಾನೆ, ಹಂಗಾಗಿ ವಿಠಲ್ ಗೌಡನ್ ಕರ್ಕೊಂಡೋಗಿಲ್ಲ. ವಿಠಲ್ ಗೌಡನ್ ಕರ್ಕೊಂಡು ಹೋಗ್ತೀರಾ, ಒಳಗಡೆ ಸಿಕ್ಕೋ ಮೂಳೆಗಳನ್ನೇನಾದ್ರು ಇವ್ರು ಸುಟ್ಕಿಟ್ ಹಾಕ್ಬಿಟ್ರೆ ಎಸ್ ಐ ಟಿ ಅವ್ರು ನಂಬಕ್ಕಾಗಲ್ಲ, ಅವ್ರನ್ನ ನಂಬಕ್ಕೆ ಆಗೋದಿಲ್ಲ, ನಂಬಕ್ಕೆ ಆಗೋದಿಲ್ಲ. ಎಸ್ ಐ ಟಿ ಅವ್ರನ್ನ ನಂಬಕ್ಕೆ ಆಗೋದಿಲ್ಲ. ವಿಶ್ವ ವಿಶ್ವ ಎಂ ಎಲ್ ಎ ವಿಶ್ವ, giliyar giliyar Vasantha giliyar, ಇವ್ರಲ್ಲಿ ಏನ್ ಕನೆಕ್ಟಿವಿಟಿ ಇದೆ ಅಂತ ನಾವು ದಾಖಲೆ ಸಮೇತ ಕೊಡ್ತೀವಿ. ವಿಶ್ವನ್ಗೋ ಯಡಿಯೂರಪ್ಪನ್ಗೋ, ವಿಜೇಂದ್ರ ಅವ್ರ ಅಪ್ಪನ ಯಡಿಯೂರಪ್ಪನ ಮಗ ಯಡಿಯೂರಪ್ಪನೇ ಧರ್ಮಸ್ಥಳಕ್ಕೆ ಡಿನೋಟಿಫೈ ಮಾಡಿಕೊಟ್ಟಿದ್ದು. ಯಲಹಂಕದ ನೂರಾರು ಕೋಟಿ ಬೆಲೆ ಬಾಳೋ ಸರ್ಕಾರಿ ಜಮೀನ, ನೋಟಿಫಿಕೇಶನ್ ಆಗಿರೋ ಜಮೀನ ಸುರೇಂದ್ರ ತಗೊಳ್ತಾನೆ, ಅದನ್ನ ಡಿನೋಟಿಫೈ ಮಾಡಿಕೊಡದೆ ಯಡಿಯೂರಪ್ಪ. ಸಿದ್ದರಾಮಯ್ಯನವ್ರ ಸರ್ಕಾರ ಯಡಿಯೂರಪ್ಪನ್ನ, ಆ ಕರುಣಾಕರ್ ರೆಡ್ಡಿನ, ಎಂ ಎಲ್ ಎ ವಿಶ್ವನಾಥನ್ನ, ಸುರೇಂದ್ರ ಜೈನ್ನ ತನಿಖೆ ಮಾಡಬೇಕು. ದಾಖಲೆ ಇದೆ. ಇವರು ನಾಲ್ಕು ಜನ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ ವಿಶ್ವ ಮುನ್ನೂರು ಕೋಟಿ ಮುನ್ನೂರು ಕಾರ್ ತಗೊಂಡು ನಾನ್ನೂರು ಕಾರ್ ತಗೊಂಡು ಹೋಗಿದ್ದು. ಆ ಒಂದು ಕೋಟಿ ರೂಪಾಯಿ ಎಲ್ಲಿಂದ ಬಂತು ಅಂತ ಲೋಕಾಯುಕ್ತಕ್ಕೆ ಫೈಲ್ ಮಾಡಿದ್ದೀನಿ complaint. We are dealing them with writing. ನಾವು ಬಾಯಲ್ಲೇ ಮಾತಾಡ್ತಾ ಇಲ್ಲ, ಎಲ್ಲ ಕಂಪ್ಲೇಂಟ್ಗಳನ್ನ ಹಾಕಿ ನಮ್ಮ ಆಫೀಸಿಂದ ಚೆನ್ನಾಗಿ ಅರ್ದು ಲಾಕ್ ಮಾಡಿ ಇಟ್ಕೊಂಡಿದ್ದೀವಿ. ನನಗಿವತ್ತು ಎಸ್ ಐ ಟಿ ಇಂದ ಕಾಲ್ ಬಂದಿತ್ತು. ಆ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ಫೋನ್ ಮಾಡಿದ್ರು. ಏನ್ ವಿಚಾರಕ್ಕೆ ಅಂತ ಕೇಳ್ತೀರಾ? ನಾನು ಗೋವಾದ ಗೋವಾದಲ್ಲಿ I think I think ಧರ್ಮ ಎಬ್ಬಿನ ಕಟ್ಟಿ ಅಂತ ಒಬ್ಬ ವ್ಯಕ್ತಿ ಎರಡ್ ಸಾವಿರದ ಹತ್ತರಲ್ಲಿ ಮಿಸ್ ಆಗಿರ್ತಾನೆ. ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಗೋವಾಯಿಂದ. ಆ ಆ ಕಂಪ್ಲೇಂಟ್ ಅನ್ನ ಅವ್ರ ಪರವಾಗಿ ನಾನು ಎಸ್ ಐ ಟಿ ಕಳ್ಸಿದ್ದೀನಿ. ಅವ್ರು ಹೇಳ್ತಾರೆ, ಈಗ ಬೆಳಗ್ಗೆ ಎಸ್ ಐ ಟಿ ಇಂದ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ನನಗೆ ಫೋನ್ ಮಾಡಿದ್ರು. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಅದೇ ಸರ್ ಸಿಕ್ಕಿಲ್ಲ ಅದು ಅಂತಂದೆ ಅಂತಂದ್ರು. ನಾನು ಹೇಳ್ದೆ, ಆ ಬಂಗ್ಲೆ ಗುಡ್ಡದಲ್ಲಿ ಏನೋ ಆಯ್ತಾ ಇದ್ದೀರಲ್ಲ, ರಾಶಿ ರಾಶಿ ಬಿದ್ದಿಯಂತೆ, ಅದ್ ಯಾವ್ದನ ಧರ್ಮಂದ ಆ ಬಂಗ್ಲೆ ಗುಡ್ಡದಲ್ಲಿ ಧರ್ಮಂದ ಏನಾದ್ರು ಬಾಡಿ ಸಿಕ್ಬೋದು, ಒಂದ್ ಎತ್ಕೊಡ್ರಿ ಪ್ಲೀಸ್ ಅಂತ ಹೇಳಿದೀನಿ. ಅವರು ಸರ್ ಹಂಗೆಲ್ಲ ನಾವು ಎತ್ಕೊಡಕ್ಕಾಗಲ್ಲ, ಡಿ ಎನ್ ಎ ಟೆಸ್ಟ್ ಮಾಡ್ಬೇಕಾಗುತ್ತೆ ಅಂದ್ರು. ಡಿ ಎನ್ ಎ ಟೆಸ್ಟು ಮಾಡಿ ಆ, ಮಂಜುನಾಥ್ ಗೌಡ್ರೆ, ನಮ್ಗೇನ್ ಸಮಸ್ಯೆ ಇಲ್ಲ ಸರ್, ಇದನ್ನ ಕ್ಲೋಸರ್ ಮಾಡ್ಬೇಕಲ್ಲ, ಕ್ಲೋಸರ್ ಮಾಡಕ್ ಆಗಲ್ಲ. ಯಾಕೆ ಅಂತಂದ್ರೆ ಆ ಬಾಡಿ ಸಿಗ್ಲೇಬೇಕು, ಸಿ ರಿಪೋರ್ಟ್ ಹಾಕಿದ್ದಾರೆ. ರೇ ಎಲ್ಲ ಆಲ್ಮೋಸ್ಟ್ ನಾನ್ನೂರ ಎಪ್ಪತ್ತೆರಡು ಬಾಡಿಗಳು ಕೂಡ ಸಿ ರಿಪೋರ್ಟ್ ಹಾಕೋರೆ. ಸಿ ರಿಪೋರ್ಟ್ ಅಂದ್ರೆ ಏನು? ಸಿಕ್ಕಿಲ್ಲ ಅಂತ. ಬಂಗ್ಲೆ ಗುಡ್ಡ, ಬಂಗ್ಲೆ ಗುಡ್ಡದಲ್ಲಿರೋ ಬಾಡಿಗಳು ಯಾರ್ದು? ಧರ್ಮ ನಾನ್ ನಾನ್ ಕೊಟ್ರೆ ಕಂಪ್ಲೇಂಟ್ ಧರ್ಮ ಹೆಬ್ಬಿನ ಕಟ್ಟಿ ಅವ್ರದ್ದು ಇರ್ಬೋದಲ್ವಾ ಅಲ್ಲಿ? ಹಂಗಾಗಿ ಮಂಜುನಾಥ್ ಹೇಳ್ದೆ, ಎಲೆಕ್ಟ್ರಿಕ್ ಇವ್ರಿಗೆ ಇನ್ಸ್ಪೆಕ್ಟರ್ ಮಂಜುನಾಥ್ಗೆ ಹಂಗೆಲ್ಲ ಕ್ಲೋಸರ್ ಮಾಡಕ್ಕಾಗಲ್ರಿ, ಅದು ಹುಡ್ಕ್ಲೇಬೇಕು ನೀವು, ಸಿ ರಿಪೋರ್ಟ್ ಎಲ್ಲ ಹಾಕಕ್ಕಾಗಲ್ಲ. ಸಿ ರಿಪೋರ್ಟ್ ಹೆಂಗ್ ಹಾಕ್ಬಿಡ್ತೀರಾ? ಬಂಗ್ಲೆ ಗುಡ್ಡದಲ್ಲಿ ಬಿಸಾಕವ್ರಲ್ಲ, ಹೋಗಿ ಎತ್ಕೊಂಬನ್ನಿ ಅಂತ ಹೇಳಿದ್ದೀನಿ. ಓಕೆ, ಮುತ್ತು ಮುತ್ತು ಕೊಡಗೇಳಿ ಮುತ್ತು ನೋಡು ಎಷ್ಟು ಎಷ್ಟು ಕಿಕ್ಕು. ಕೊಡಗೇಳಿ ಮುತ್ತುರಾಜಂದು ಏನಾಯ್ತು ಅಂತ ಕೇಳೋಣ. ಎ ಸಿ ಪಿ ಅವರು ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದಾರೆ ಕೊಡಗೇಳಿ ಇನ್ಸ್ಪೆಕ್ಟರ್ ಮೇಲೆ. ಕಂಪ್ಲೇಂಟ್ ಹೋಗಿದ್ದು, ನಾನು ಹೋಗಿದ್ದೆ. ಮುತ್ತು ಮುತ್ತು ಗೊತ್ತಿಲ್ಲ, ಮುತ್ತು ಮುತ್ತುದ್ ಏನಾಯ್ತು ಗೊತ್ತಿಲ್ಲ, ವಿಚಾರಣೆ ಮಾಡ್ಕೊಂಡು ಹೇಳ್ತೀನಿ. ಬಟ್ ಈಗ ಸದ್ಯಕ್ಕೆ ಧರ್ಮಸ್ಥಳದ ವಿಚಾರಕ್ಕೆ ಬರೋಣ. ಈ ಏಳು ಬುರುಡೆಗಳು ಯಾರ್ದು ಅಂತ ಏನ್ ಪ್ರೋಸೆಸ್ ಮಾಡ್ತದೆ ಸರ್ಕಾರ, ಎಸ್ ಐ ಟಿ ಏನ್ ಪ್ರೋಸೆಸ್ ಮಾಡ್ತಾರೆ, ಏಳು ಜನ ಯಾರ್ದು ಅಂತ. ಈಗ ನೋಡಿ, ನಮ್ದೇ ಗೋವಾದಿಂದ ಏನೋ ಧರ್ಮ ಎಬ್ಬಿನ ಕಟ್ಟಿ ಅವಂದೇ ಸಿಕ್ಕಿಲ್ಲ ಬಾಡಿ, ಸಿ ರಿಪೋರ್ಟ್ ಹಾಕಿದಾರೆ. ಅದಂಗ್ ನೀವು ಸಿ ರಿಪೋರ್ಟ್ ಹಾಕ್ಬಿಡ್ತೀರಾ? ಏನ್ ಆಕಾಶ ತಿನ್ಕೊಂತ, ಭೂಮಿ ನುಂಗಂತ, ಏನಾಯ್ತು ಹೇಳ್ಬೇಕಲ್ಲ ಪೊಲೀಸರು. ಸಿ ರಿಪೋರ್ಟ್ ಯಾವುದೇ ಮಿಸ್ಸಿಂಗ್ ವ್ಯಕ್ತಿ ಕೇಳಲಿ, ಧರ್ಮಸ್ಥಳ ಪೊಲೀಸರು ಸಿ ರಿಪೋರ್ಟ್, ಸಿ ರಿಪೋರ್ಟ್ ಅಂದ್ರೆ ಸಿಕ್ಕಿಲ್ಲ ಅಂತ, ಸಿಕ್ಕಿಲ್ಲ ಸೀರುಂಡೆ ಅಂತ. ಹಂಗಾಗ್ಬಿಟ್ರೆ ಹೆಂಗೆ ಗುರು ಕತೆ ಇವಾಗ? ಹೆಂಗೆ ಗುರು? ಏ ಓಟೆ ಎಲ್ಲ ಹೋದೆ ನಡ್ದಾಡ ದೇವ್ರು ಅಂತೆ, ಬಡ್ಡಿಗೆಲ್ಲ ಬಿಡ್ತಾರೆ ನಡ್ದಾಡ ದೇವ್ರು. ಎಕ್ಸ್ಪ್ಲೈನ್ ಮಾಡಲೇ, ಲಾಜಿಕಲ್ ಆಗಿ ಕೇಳೋಣ. ನಡ್ದಾಡ ದೇವ್ರಂತೆ ಗುರು, ಏನ್ ಮಾಡೋಣ? ಓಟಿ ಪ್ರಕಾರ ನಡ್ದಾಡ ದೇವ್ರು. ಈಗ ನಡ್ದಾಡ ದೇವ್ರು ಕರ್ನಾಟಕ ತುಂಬಾ ಬಡ್ಡಿ ಕೊಟ್ಟಿದೆ. ಈಗ ಇದ್ರ ಬಗ್ಗೆ ನಾವು ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ಗೆ ಡಿ ಜಿ ಐ ಟಿಗೆಲ್ಲ ಕೊಟ್ಟಿದ್ದೀವಿ. ಏನ್ ಗುರು, ಏನ್ ಬೇಕಾದ್ರೆ ಮಾತಾಡ್ತಾರೆ ಈ ಬಿಜೆಪಿಯವರು, ಏನ್ ಬೇಕಾದ್ರೆ ಲಿಂಕ್ ತಂದ್ಬಿಡ್ತಾರೆ. ನಡ್ದಾಡ ದೇವ್ರಂತೆ, ನಡ್ದಾಡ ದೇವ್ರು ಕರ್ನಾಟಕದಲ್ಲಿ ಬಡ್ಡಿ ಹೆಂಗ್ ಕೊಟ್ಟೈತೆ, ಆ ಸಾಲ ಎಲ್ಲ ಬಿಟ್ಬಿಡ್ತೀನಿ ಅಂತ ಹೇಳು. ನಾನ್ ಬೇಕಾದ್ರೆ ಒಪ್ಪಿಸ್ತೀನಿ ಜನಗಳಿಗೆ, ನಾವೇ ದೇವ್ರು ಅಂದ್ಬಿಡ್ತೀವಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆನ. ವೀರೇಂದ್ರ ಹೆಗ್ಗಡೆ ಅವರು ಜೈವಾಗಲಿ. ವೀರೇಂದ್ರ ಹೆಗ್ಗಡೆ ಅವರು ಅವರ ಆಸ್ತಿನಲ್ಲಿ ಐವತ್ತು ಪರ್ಸೆಂಟ್ ಬಡವರಿಗೆ ಬರ್ಕೊಟ್ರೆ ಖಂಡಿತವಾಗಿ ನಾವೆಲ್ಲ ಅವ್ರನ್ನ ದೇವ್ರ ತರ ಕಾಣ್ತೀವಿ. ಅವ್ರ ಆಸ್ತಿ ಇದೆಯಲ್ಲ, ಏ ಓಟಿ ಐವತ್ತು ಪರ್ಸೆಂಟ್ ಬಡವರಿಗೆ ಬರ್ಕೊಡೋಕೆ ಹೇಳ್ಬಿಡು, ನಾವು ಅವ್ರನ್ನ ದೇವ್ರು ಅಂತ ನಾನೇ ಬೇಕಾದ್ರೆ ಪ್ರಚಾರ ಮಾಡ್ತೀನಿ. ಅಲ್ಲೊಂದು ಟೆಂಟ್ ಹಾಕೊಂಡ್ ಕೂತ್ಕೊಂಡ್ಬಿಡ್ತೀನಿ ಧರ್ಮಸ್ಥಳದಲ್ಲಿ, ಓಕೆನಾ? ಲೇ ಓಟಿ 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 ರವಿ ಏನ್ ಹೇಳ್ಬೇಕು ಗೊತ್ತಿಲ್ಲ ಗುರು. ಹಾಡು ಹೇಳಿ ಎಲ್ಲ ಸಾಕಾಗ್ಬಿಟ್ಟು ಯಾವ್ದೋ ಒಂದು ಸಾಂಗ್ ಇದ್ರ ಮೇಲೆ ಆಡಿ ಸಾರ್ ಆಡಿದ್ರೆ ಚೆನ್ನಾಗಿರ್ತದೆ ಗುರು. ಏನ್ ನಾನೇನ್ ಕಾಮಿಡಿಯನ್ ಅನ್ಕೊಂಡ್ಬಿಟ್ಟಿದ್ಯಾ? ಆ Yes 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 we want we want ನಿಜವಾಗ್ಲೂ ಈ ಪಾಪವನ್ನೆಲ್ಲ ಕಲಿಬೇಕು ಅಂತಂದ್ರೆ, ಏ ಯಾರಾದ್ರೂ ಹೇಳ್ರೋ ಬಿಜೆಪಿಯವರು ಡಾಕ್ಟರ್ ವೀರೇಂದ್ರ ಹೆಗಡೆಗೆ ಅವರ ಅವರ ಫಿಫ್ಟಿ ಪರ್ಸೆಂಟ್ ಆಸ್ತಿನ ಕರ್ನಾಟಕದ ಬಡವರಿಗೆ ದಾನ ಮಾಡಕ್ ಹೇಳ್ಗುರು. ಪಾಪನ ಅಲ್ಲೇನಾದ್ರೂ ಪಾಪ ಗೀಪ ಆಗಿದ್ರೆ, ಯಾಕಂದ್ರೆ ಇವರೆಲ್ಲ ಸತ್ತಿದ್ದಾರೆ, ಸುಮಾರು ಜನ ಮಿಸ್ಸಿಂಗ್ ಆಗಿದ್ದಾರೆ, ಆ ಪಾಪನ ಆದ್ರೂ ಕಲೀಲಿ. ನಾನೇ ಬೇಕಾದ್ರೆ ಅವ್ರನ್ನ ಬೇಕಾದ್ರೆ ನನ್ನ ನಾನೇ ಬೇಕಾದ್ರೆ ಅವ್ರನ್ನ ನಡೆದಾಡೋ ದೇವ್ರು, ಆಮೇಲೆ ದಾನ ಮಾಡೋ ದೇವ್ರು ಅಂತ ನಾನೇ ಬೇಕಾದ್ರೆ ಪ್ರಚಾರ ಮಾಡ್ತೀನಿ, ಏನ್ ಸಮಸ್ಯೆ ಏನಿಲ್ಲ. What's wrong in that? We have filed a complaint against ಈ ಕಂಟಿಯಾರದ ವಿಚಾರದಲ್ಲಿ ಮೂರ್ ಜನ ಸತ್ತಿದ್ದಾರೆ. ಒಂದು ವೀರೇಂದ್ರ ಹೆಗ್ಗಡೆ ಅವರ ತಾಯಿ, ಎರಡನೇದು ಆ ರಶೀದು, ರಿಪೋರ್ಟ್ ರಶೀದು, ಲಂಕೇಶ್ ಪತ್ರಿಕೆ ರಶೀದ್ನ ರಶೀದ್ ಅನುಮಾನಾಸ್ಪದವಾಗಿ ಸತ್ತಿದ್ದಾನೆ. ಆಮೇಲೆ ಆ ವೀರೇಂದ್ರ ಹೆಗ್ಗಡೆ ಅವರ ತಾಯಿ ಕೂಡ ಅನುಮಾನಾಸ್ಪದವಾಗಿ ಆಕ್ಸಿಡೆಂಟ್ ಅಲ್ಲಿ ಸತ್ತಿದ್ದಾರೆ. ಜೊತೆಯಲ್ಲಿ ಗೌರಿ ಲಂಕೇಶ್. ಈ ಒಂದು ಕಂಟಿಯಾರಕ್ಕೆ ಮೂರು ಮೂರು ನರಬಲಿಯಾಗಿದೆ, ಅನುಮಾನಾಸ್ಪದ ಸಾವುಗಳಾಗಿದೆ. ಇದನ್ನು ಕೂಡ ತನಿಖೆ ಮಾಡಬೇಕು ಅಂತ ಹೇಳಿ ನಾನು ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ, ಸಿಬಿಐಗೆ, ಇಡಿಗೆ, ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ, ಜೊತೆಲಿ ಎಸ್ ಐ ಟಿಗೆ, ಇನ್ನ ಯಾರ್ಯಾರು ಬೇಕು ಎಲ್ಲರಿಗೂ ಒಂದೊಂದು ಕಾಪಿ ಹಾಕಿದ್ದೀವಿ. ಕಂಟಿಯಾರದ ವಿಚಾರದಲ್ಲಿ ಮೂರು ಜನರ ಅನುಮಾನಾಸ್ಪದ ಸಾವುಗಳು ತನಿಖೆ ಆಗ್ಬೇಕು ಅಂತ we have filed a complaint. ಇನ್ನೇನಪ್ಪ, ನಮ್ ಕೈಯಲ್ಲಿ ಏನೇನಾಗುತ್ತೆ ಎಲ್ಲ ಮಾಡಿದೀವಿ. ಗೋವಾದಾಯ್ತು. ಮತ್ತೆ ಈ ಏಳು ಜನ ಸಿಕ್ಕಿದಾರಲ್ಲ, ಏಳು ಜನ, ಏಳು ಏನೋ ಮಾನವ ಪಳವಳಿಕೆಗಳು ಸಿಕ್ಕಿದೆ. ಸೊ ಈಗ ಇದನ್ನ ಏನ್ ಮಾಡ್ತಾರೆ, ಫಾರೆನ್ಸಿಕ್ ಕಳ್ಸಿದಾರಂತೆ. ಎಷ್ಟು ಜನ ಮಿಸ್ ಆಗಿದ್ದಾರೆ, ಸಿ ರಿಪೋರ್ಟ್ ಆಗಿದ್ದಾರೆ. ಆ ಸಿ ರಿಪೋರ್ಟ್ಗಳ ಜೊತೆ ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಿಸ್ಸಿಂಗು ಎಲ್ಲ ಸಿ ರಿಪೋರ್ಟ್. ಸಿ ರಿಪೋರ್ಟ್ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ವ್ಯಕ್ತಿ ಸಿಕ್ಕಿಲ್ಲ. ವ್ಯಕ್ತಿ ಸಿಕ್ಕಿಲ್ಲ ಅಂದ್ರೆ ಯಾರೇ ತಕೊಂಡೋದ್ರು? ಏಲಿಯನ್ಸ್ ಎತ್ತಾಕೊಂಡೋದ್ರ? ಮಿಸ್ಸಿಂಗ್ ಕಂಪ ಮಿಸ್ಸಿಂಗ್ ವ್ಯಕ್ತಿಗಳ ಅಕ್ಲಗಳನ್ನ ಏಲಿಯನ್ಸ್ ಬಂದು ಕರ್ಕೊಂಡೋದ್ರ? ಇಲ್ಲ ಆಕಾಶ ನುಂಗಂತ, ಭೂಮಿ ನುಂಗಂತ ಏನಾದ್ರೂ ರಿಪೋರ್ಟ್ ಹಾಕ್ಬೇಕಲ್ಲ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು. ಏನೂ ಹಾಕಲ್ಲ.